ಹಾಯ್ ಫ್ರೆಂಡ್ಸ್, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕೆಳಗಡೆ ಇರುವ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಭಾರತ ದೇಶ ಯಾವ ಆಕಾರದಲ್ಲಿದೆ? ಎ ಚತುರ್ಭುಜ, ಬಿ ತ್ರಿಕೋನ, ಸಿ ಡೈಮಂಡ್ಕಾರ, ಡಿ ಕೋನಾಕಾರ. ಸರಿಯಾದ ಉತ್ತರ ಆಪ್ಷನ್ ಎ ಚತುರ್ಭುಜ. ಎರಡನೇ ಪ್ರಶ್ನೆ, ಪ್ರಪಂಚದಲ್ಲಿನ ಮೊದಲ ಯೂಟ್ಯೂಬರ್ ಯಾರು? ಎ ನಿಗೋರಿ ವಿಮಲಾ, ಬಿ ಜಾವೀದ್ ಕರೀಂ, ಸಿ ಡಿಯೋ ಗಣೇಶ್, ಡಿ ಬ್ರೋನ್ ಅಲಸ್. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಜಾವೀದ್ ಕರೀಂ. ಮೂರನೇ ಪ್ರಶ್ನೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಯಾವ ರಾಜ್ಯದಲ್ಲಿ ಜನಿಸಿದರು? A Punjab, B Haryana, C Madhya Pradesh, D Andhra Pradesh. ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯಪ್ರದೇಶ್. ನಾಲ್ಕನೇ ಪ್ರಶ್ನೆ, ತ್ರಿಮೂರ್ತಿಗಳಲ್ಲಿ ನಡುವೆ ಇರುವವರು ಯಾರು? A Brahma, B Vishnu, C Shiva. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ವಿಷ್ಣು. ಐದನೇ ಪ್ರಶ್ನೆ, ಬುಧ ಮತ್ತು ಭೂಮಿ ನಡುವೆ ಇರುವ ಗ್ರಹ ಯಾವುದು? A Shukra, B Shani, C Budha, D Guru. ಸರಿಯಾದ ಉತ್ತರ ಆಪ್ಷನ್ಸ್ ಎ ಶುಕ್ರ. ಆರನೇ ಪ್ರಶ್ನೆ, ಭಾರತ ದೇಶದಲ್ಲಿ ಅತಿ ಹೆಚ್ಚು ಪಟ್ಟಣಗಳನ್ನು ಹೊಂದಿರುವ ರಾಜ್ಯ ಯಾವುದು? A Tamil Nadu, B Telangana, C Rajasthan, D Punjab. ಸರಿಯಾದ ಉತ್ತರ ಆಪ್ಷನ್ಸ್ ಎ ತಮಿಳುನಾಡು. ಏಳನೇ ಪ್ರಶ್ನೆ, ಯಾವ ದೇಶದ ಸೇನಾದಳವನ್ನು ರೆಡ್ ಆರ್ಮಿ ಎನ್ನುತ್ತಾರೆ? A America, B China, C Pakistan, D Russia.
ಸರಿಯಾದ ಉತ್ತರ ಆಪ್ಷನ್ಸ್ ಡಿ ರಷ್ಯಾ. ಎಂಟನೇ ಪ್ರಶ್ನೆ, ಗಂಗಾ ನದಿ ಯಾವ ರಾಜ್ಯದಿಂದ ಹುಟ್ಟುತ್ತದೆ? A Himachal, B Uttarakhand, C Tamil Nadu, D Goa. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಉತ್ತರಾಖಂಡ್. ಒಂಬತ್ತನೇ ಪ್ರಶ್ನೆ, ತಾಜ್ ಮಹಲ್ ನಿರ್ಮಿಸಲು ಎಷ್ಟು ವರ್ಷ ಬೇಕಾಯಿತು? ಎ ಇಪ್ಪತ್ತೆಂಟು ವರ್ಷ, ಬಿ ಇಪ್ಪತ್ತೆರಡು ವರ್ಷ, ಸಿ ಹದಿನೆಂಟು ವರ್ಷ, ಡಿ ಹದಿನೈದು ವರ್ಷ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಇಪ್ಪತ್ತೆರಡು ವರ್ಷ. ಹತ್ತನೇ ಪ್ರಶ್ನೆ, ನಿಮ್ಮ ಮುಖದ ಸೌಂದರ್ಯ ಹೆಚ್ಚಾಗಲು ಯಾವ ವಿಟಮಿನ್ ಬೇಕು? Vitamin A, vitamin E, vitamin B, vitamin D. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ವಿಟಮಿನ್ ಇ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.